ಅಣ್ಣ
ಏನಪ್ಪ ಮೈದುನ, ಇವಾಗ ಎಲ್ಲಿಂದ ಬಂದಪ್ಪ?
ಎಲ್ಲಿಂದಮ್ಮ?
ಹಲೋ ಬಸವರಾಜ, ಮನೆಯಿಂದ ಹೊರಗಡೆ ಹೋಗುವಾಗ, ಹೊರಗಡೆಯಿಂದ ಮನೆಗೆ ಬಂದಾಗ ನೀನ್ ಅತ್ತಿಗೆ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೋತೀಯಲ್ಲ, ಅದಕ್ಕೆ ಈ ರೀತಿ ಕೇಳ್ತಿದ್ದಾಳೆ ಕಣೋ.
ಏನೇ ಬಸವರಾಜ, ದಿನಾಲು ಯಾವ ಸೇನಾಧಿಪತಿ ಕೆಲಸಕ್ಕೆ ಹೋಗುವ? ಹೋಗುವಾಗ ನಮಸ್ಕಾರ ಮಾಡ್ತೀಯಾ, ಬರುವಾಗ ನಮಸ್ಕಾರ ಮಾಡ್ತೀಯಾ, ಪೆದ್ದ ಕಣ ನೀನು.
ಹಂಗಲ್ಲ ಕಣೋ ಸುನೀಲ, ಪುಣ್ಯಕ್ಷೇತ್ರಗಳಿಗೆ ಹೋಗಿ ಮಾಡಿದ ಪಾಪ ಕಾರ್ಯ ಎಲ್ಲ ಕಳೆಯಲೆಂದು ಗಂಗಾ ನದಿಯಲ್ಲಿ ಮುಳುಗಿ ಸ್ನಾನ ಮಾಡ್ಕೊಂಡ್ ಬರ್ತಾರೆ. ಬಂದ ಮರುದಿನವೇ ಮತ್ತೆ ಪಾಪ ಕಾರ್ಯಗಳಲ್ಲಿ ತೊಡಗಿಕೊಳ್ತಾರೆ. ಹಾಗೆ ಈ ನಿನ್ನ ತಮ್ಮ ಅವ್ರ ಅತ್ತಿಗೆ ಆಶೀರ್ವಾದ ತಗೊಂಡೋಗಿ ಅದೇನ್ ಕಾರ್ಯ ಮಾಡಿ ಬರ್ತಾನೋ ನನ್ಗಂತೂ ಗೊತ್ತಿಲ್ಲ ಕಣ.
ಅದಕ್ಕೆ ನೋಡಿ ಅಣ್ಣಂದಿರು ಯಾವ ನನ್ನ ಮೇಲೆ ತಮಾಷೆನೆ ಮಾಡ್ತಾರೆ.
ಅಬ್ಬಬ್ಬಾ, ಇಬ್ರು ಹೀಗೆ ನಿಮ್ ತಬಲ ಗೋಳಿಕೋತಿರಲ್ಲ, ಇವನು ನನ್ನ ಮಗ ಗೊತ್ತಾ?
ನೋಡಿದ್ರಾ ಏನಾಯ್ತು ನಿಮ್ಗೆ?
ನಾನದ್ಕೆ
ನೀನು ಅಷ್ಟೇ ಕಣೋ, ನೀವಿಬ್ರು ನನ್ನ ಮುದ್ದು ಮಕ್ಳು, ಸರಿನಾ?
ನೋಡ್ದೇನೋ ಸುನೀಲ, ನಿನ್ನ ಹತ್ರ ಹೇಗ ಇಷ್ಟು ಬೇಗ ಮಾತು ಬದಲಾಯಿಸ್ಬಿಟ್ರು.
ಅಬ್ಬಬ್ಬಾ,
ಈ ಎತ್ತವರಿಗೆ ಹೇಗೆ ಕಿರಿ ಮಕ್ಕಳ ಮೇಲೆ ಪ್ರೀತಿ ಜಾಸ್ತಿ ಇರುತ್ತೋ ಹಾಗೆ ಈ ನಿನ್ನ ಅತ್ತಿಗೆಗೆ ಕಿರಿಯ ಮೈದನ ಮೇಲೆ ಒಲವು ಜಾಸ್ತಿ. ಇದ್ರ ಮೇಲೆ ನಿನ್ನಿಷ್ಟನಪ್ಪ.
ಅದಕ್ಕೆ ತಮ್ಮ ನೀವು ಒಂದ್ ಕಡೆ ಆದ್ರೆ ನಮ್ಮ ಅಣ್ಣ ನಾನು ಒಂದ್ ಕಡೆ ಅಲ್ವಾ ಅಣ್ಣ?
ಅದ್ ಸರಿ, ಅಪ್ಪ ಯಾರ ಕಡೆನಪ್ಪ?
ಅಪ್ಪ ನಮ್ ಕಡೆನೆ ಅಲ್ವೇನಮ್ಮ?
ಹೌದೌದು, ನೋಡಿ ಮಾವ ಯಾವತ್ತಿದ್ರು ನಮ್ ಪರವೇನೆ ಅಲ್ವೇನೋ ಮೈದ್ನ?
ಹೌದಮ್ಮ.
ಅದಕ್ಕೆ ನಮ್ಮ ಅಪ್ಪನ್ನ ನಾವೇ ಇಟ್ಕೋತೀವಿ ಕಣತ್ಕೆ.
ಅದೆಲ್ಲ ಗೊತ್ತಿಲ್ಲ, ನಮ್ಮ ಮಾವ ನಮ್ ಪರ ಅಂದ್ರೆ ನಮ್ ಪರ ಅಷ್ಟೇ.
ಆಗಲ್ಲ, ನಾವೇ ಇಟ್ಕೋತೀವಿ ಅತ್ತೆ ಅಪ್ಪನ.
ಅಣ್ಣ ಸುಮ್ನೆ ಇರೋಣ, ಅಪ್ಪ ನಮ್
ಮಾತಾಡೋ,
ಏ ಬಸವರಾಜ ಸುಮ್ನಿರೋ.
ಕಡೆನೆ.
ಅದೆಲ್ಲ ಗೊತ್ತಿಲ್ಲ, ಮಾವ ನಮ್ ಪರ ಅಂದ್ರೆ ನಮ್
ಸುಮ್ನೆ ಇರೋಣ ನೀನು.
ಅಣ್ಣ ನೀನ್ ಹೇಳು
ಪರ ಅಷ್ಟೇ.
ಏ ಸುನೀಲ, ಬಸವರಾಜ, ಸುಮ್ಮನಿರೋ, ಯಾಕ್ರ ಹಿಂಗ್ ಕಿತ್ತಾಡ್ತಾರ?
ಹೇಳೋಣ.
ನೋಡಿದ್ರಾ, ನನ್ನಿಂದ ನಿಮ್ಮಿಬ್ರು ಮಧ್ಯೆ ಜಗಳ ತಂದಿಕೋದಕ್ಕೆ ಆಗುದಿಲ್ಲ ಅಂತಿದ್ರಿ. ಈಗ ನಿಮ್ಮಿಬ್ರು ಮಧ್ಯೆ ನಾನು ಹೇಗೆ ಜಗಳ ತಂದಿಟ್ಟೆ ಅಂತ
ಅಣ್ಣ ಸುಮ್ನೆ ಇರೋಣ, ಯಾವಾಗ ಇದೆ ಹುಡುಗಾಟ ಆಡ್ಕೊಂಡು ಬೇರೆ ಯಾವ ವಿಚಾರವರೆಗೂ ಹೋಗುವಂತೆ ಮಾಡ್ಬಿಡ್ತಿ. ಹಾ ಅದಕ್ಕೆ ಅಪ್ಪಾಜಿ ಎಲ್ಲಿ ಹೋದ್ರಮ್ಮ?
ಏನೋ ಹೊರಗಡೆ ಸುತ್ತಾಡ್ಕೊಂಡ್ ಬರ್ತೀನಿ ಅಂತ ಹೋಗಿದ್ರೆ ಇನ್ನೂ ಬಂದಿಲ್ಲ. ನೋಡಿ, ನೆಂದವ್ರ ಮಂದಲಿ ಅಂತ ಮಾವನೇ ಬರ್ತಾ ಇದ್ದಾರೆ.
ಹಾ
ವಾ, ಏನೋ ಪಂಚಾಯತಿ ನಡೆಸ್ತಾ ಇದ್ದೀರಾ? ಈ ಪಂಚಾಯತಿಗೆ ನನ್ನ ಅಧ್ಯಕ್ಷತೆ ಏನಾರು ಆಗ್ಬೇಕಾಗಿತ್ತೇನೋ?
ಹೌದು ಅಪ್ಪಾಜಿ, ಈಗ ನಮ್ಮಲ್ಲಿ ಒಂದು ಸಣ್ಣ ತೊಡಕುಂಟಾಗಿದೆ. ಆ ತೊಡಕನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನಿಮ್ಮ ದಾರಿಯನ್ನೇ ಕಾಯ್ತಾ ಇದ್ವಿ.
ರೀ ನೋಡಿ, ಈ ವಿಚಾರದಲ್ಲಿ ಮಾವಂಗೆ ಏನನ್ನು ಹೇಳೋ ಹಾಗಿಲ್ಲ, ಸರಿನಾ?
ಹೌದಮ್ಮ.
ಅದಕ್ಕೆ ಇಲ್ಲಿ ವಿಷಯನೇ ಇಲ್ಲ, ಯಾಕೆ ಸುಮ್ನೆ ಹರಟೆ ಹೊಡಿತಾ ಇದ್ದೀರಾ ನೀವು?
ಅಪ್ಪಾಜಿ, ಬಸವರಾಜು ಮತ್ತೆ ಅವ್ರತ್ತಿಗೆ ಒಂದ್ ಕಡೆ ಆಗಿದ್ದಾರೆ, ನಾನು ಮತ್ತೆ ಸುನಿಲ ಒಂದ್ ಕಡೆ. ಈಗ ನೀವು ಯಾರ ಕಡೆ ಬರ್ತೀರಾ ಅಂತ ಕಾಯ್ತಾ ಇದ್ವಿ. ನೀವು ನಮ್ ಕಡೆ ಬಂದ್ರೆ ಒಳ್ಳೇದು ಅಪ್ಪಾಜಿ.
ಓಹೋ, ಆಗಾಗಲ್ಲ ಅಪ್ಪಾಜಿ, ಏನಿದ್ರು ನಮ್ ಕಡೆ ಇರ್ಬೇಕು. ಹೌದೇನಮ್ಮ?
ಹೌದೌದು, ಮಾವ ಯಾವತ್ತಿದ್ರು ನಮ್ ಪರವಾಗಿ ಇರ್ಬೇಕು ಅಲ್ವಾ ಮಾವ?
ಓ ಆಗಾಗಲ್ಲ ಅದಕ್ಕೆ, ನಮ್ಮ ಅಪ್ಪನ್ನ ನಾವೇ ಇಟ್ಕೋತೀವಿ. ಅಪ್ಪ ನೀವೇ ಹೇಳ್ಬಿಡಿ ಲಾಸ್ಟ್ ಸೀಸನ್ ಏನು ಅಂತ ಅದಕ್ಕೆಗೆ.
ಬಸವರಾಜ್, ಶಂಕರ, ಶಂಕರ,
ಹೇಳಿಯಪ್ಪ.
ಮಾನವನಿಗೆ ಎರಡು ಕಣ್ಣುಗಳವಲ್ವ, ಅವುಗಳು ಯಾವ ಹೆಚ್ಚು?
ಎರಡು ಕಣ್ಣು ಮುಖ್ಯವಲ್ವಾ ಅಪ್ಪ?
ಹಾ, ಕರೆಕ್ಟ್ ಆನ್ಸರ್.
ಶಂಕರ್, ಬಸವರಾಜ್, ನೀವಿಬ್ಬರು ನನ್ನ ಎರಡು ಕಣ್ಣುಗಳಿದ್ದಾಗೆ. ಒಂದು ಕಣ್ಣು ನೋವಾದರೂ ಇನ್ನೊಂದು ಕಣ್ಣಿಗೂ ಸಹ ನೀರು ಬರುತ್ತದೆ. ನಿಮ್ಮಲ್ಲಿ ಯಾರಿಗೇನಾರು ಆದರೆ ಅದನ್ನು ಸಹಿಸುವ ತಾಳ್ಮೆ ನನಗಿಲ್ಲ ಕಣೋ, ನನಗಿಲ್ಲ.
ಅಪ್ಪಾಜಿ, ನಾನು ಒಂದ್ ಮಾತು ಕೊಡ್ತೀರಾ?
ಬಸವರಾಜ್, ಹೇಳೋ ಮಾತನ್ನು ನಡೆಸಿಕೊಡುತ್ತೇನೆ.
ಅಪ್ಪಾಜಿ, ಈ ಮನೇಲಿ ಯಾರಿಂದ ನಿಮ್ಗೆ ಏನಾದ್ರು ತೊಂದರೆ ಆದ್ರೆ ನೀವು ಮಾತ್ರ ಮನೆ ಬಿಟ್ಟು ಹೋಗ್ಬಾರ್ದು ಅಪ್ಪಾಜಿ. ಅಷ್ಟೇ ಅಪ್ಪಾಜಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು.
ಬಸವರಾಜ್,
ಅಪ್ಪಾಜಿ.
ಮುತ್ತಂತ ಮಕ್ಕಳಿಗಾಗಿ, ಮುದ್ದಾದ ಮನೆಗಾಗಿ, ಮುತ್ತಂತ ಮಕ್ಕಳಿಗಾಗಿ, ಮುದ್ದಾದ ಮನೆಗಾಗಿ ವಚನವ ನೀಡಿದ ಈ ತಂದೆ, ಈ ತಂದೆ, ಈ ತಂದೆ.
ಅಪ್ಪ, ನಿಜಕ್ಕೂ ನಮ್ಮ ಈ ಸಂಸಾರ ಆನಂದ ಸಾಗರ ಅಪ್ಪ.
ಹೌದು ಅಣ್ಣ, ನಿಜಕ್ಕೂ ನಮ್ ಸಂಸಾರ ಆನಂದ ಸಾಗರ.
ಎಸ್, ನಿಜಕ್ಕೂ ಈ ನಮ್ಮ ಸಂಸಾರ ಆನಂದ ಸುಖ ಸಾಗರ.